Three.
ನಾಳೆ ಸಂಜೆ 6 ಗಂಟೆಗೆ ಬಂದರ
ನಾಳೆ ಸಂಜೆ 6 ಗಂಟೆಗೆ ಬಂದರ್ ನೋಡ ಬಂಗಾರಿ.
ಬಂದರ ನೋಡ ಬಂಗಾರಿ.
ನೋಡ ಬಂಗಾರಿ.
All the best.
Best. ಬಂದ ನೋಡ ಬಂಗಾರಿ.
All the best.
ಗುರು ಬಸವಲಿಂಗಾಯ ನಮಃ. ಯಾವತ್ತು ಇಳಕಲ್ ಹಾಗೂ ಸುತ್ತಮುತ್ತಲಿನ ಸಮಸ್ತ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇವತ್ತಿನ ನಮ್ಮ ಇಳಕಲ್ ಮಹಾನಗರಕ್ಕೆ ರಾಜ್ಯದಲ್ಲೇ ಒಂದು ಮನೆ ಮಾತಾದಂಥ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಈ ಕಂಪನಿಯು ನಮ್ಮ ಇಳಕಲ್ ನಗರಕ್ಕೆ ಆಗಮಿಸಿದ್ದು ತಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ. ಇದೇ ಬಸವೇಶ್ವರ ಸರ್ಕಲ್ ಹತ್ತಿರ ಇರುವ ಶ್ರೀಯುತ ಮಹೇಶಪ್ಪ ಸಜ್ಜನ್ ಇವರ ಜಾಗೆಯಲ್ಲಿ ನಾಳೆ ದಿನಾಂಕ 4/7/2025 ಶುಕ್ರವಾರದಿಂದ ಶುಭಾರಂಭ ಸಾಯಂಕಾಲ 6 ಗಂಟೆಗೆ ನೆರವೇರ್ತಾ ಇದೆ. ಈ ನಾಟಕದ ಉದ್ಘಾಟನೆಗೆ ನಾಡಿನ ಹೆಸರಾಂತ ಕಲಾಪೋಷಕರ ಮಠ ಪೂಜ್ಯ ಸಿದ್ದನಕೊಳ್ಳದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ನಾಟಕದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಅದೇ ರೀತಿ ನಮ್ಮ ಶ್ರೀ ಗುರು ಮಣಿಪುರ ಗುರುಮಹಾಂತ ಮಹಾಸ್ವಾಮಿಗಳು ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಮುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಕೂಡ ಆಗಮಿಸಲಿದ್ದು, ತಾವೆಲ್ಲರೂ ಸಮಸ್ತ ಇಳಕಲ್ಲಿನ ಎಲ್ಲ ಕಲಾಭಿಮಾನಿಗಳು ಹಾಗೂ ಸಂಘ ಸಂಸ್ಥೆಗಳು ಈ ಒಂದು ನಾಟಕ ಬಹಳ ಬನಶಂಕರಿಯಲ್ಲಿ ಒಂದು ಜಾತ್ರೆ ಅತಿ ಯಶಸ್ವಿಯ ಪ್ರದರ್ಶನ ಕಂಡಂಥ ನಾಟಕ ಸುಮ್ಮನೆರ ಸುಂದರಿ ಎಂಬ ಈ ನಾಟಕ ಬಹಳ ಯಶಸ್ವಿಯಾಗಿ ನಡೀತು. ತದನಂತರ ಅವರು 2-3 ಊರುಗಳಲ್ಲಿ ಕ್ಯಾಂಪ್ ಮಾಡಿದಾಗ ಸಂಸ್ಥೆ ಬಹಳ ನಷ್ಟದಲ್ಲಿ ಅನುಭವಿಸಿ ಪಾಪ ಅವ್ರ ಮಾಲೀಕರು ಇವತ್ತು ನಮ್ಮ ಇಳಕಲ್ ನಗರ ಅಂದ್ರೆ ಒಂದು ಕಲೆಯ ತವರೂರು. ಈ ಇಳಕಲ್ ನಗರದಲ್ಲಿ ಎಲ್ಲ ತಮಗೆ ಗೊತ್ತ, ಯಾ ಕಲಾವಿದರು ಅಂದ್ರೆ ಎಲ್ಲರೂ ಒಂದು ಇದು ನೋಡಂತ. ಹಿಂದೆ ನಮ್ಮ ಲಾಟಿ ಗುಂಡಪ್ಪನವ್ರಂಥವ್ರು, ಶಂಕರಪ್ಪ ಪುಟ್ಟಿಯವರು, ನಮ್ಮ ಕಟಂಬ್ಲಿ ಚಾಚಾನ್ ಅಂತವರು, ಶ್ರೀಮತಿ ಗುರು ರಂಗಮ್ಮ ಅವರು ಇರ್ಬೋದು, ಬಾರಿಗಿಡ ಲಕ್ಷ್ಮೀಬಾಯಿ ಇರ್ಬೋದು, ಜನ್ನತ್ ಬೇಗಮ್ ಅಂತವ್ರು, ಇಂಥ ಎಲ್ಲ ಕಲಾವಿದರನ್ನ ಒಳಗೊಂಡಿರ್ತಕ್ಕಂಥ ಒಂದು ಈ ನಗರ. ಇಂಥ ನಗರಕ್ಕೆ ಈ ಒಂದು ಸಂಸ್ಥೆ ಆಗಮಿಸಿದೆ. ತಾವೆಲ್ಲರೂ ತನು ಮನ ಧನದಿಂದ ಆ ಸಂಸ್ಥೆ ನಮ್ಮೂರಲ್ಲಿ ಇರುವವರೆಗೆ ಈ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಕಲ್ಲೂರು ಈ ಕಂಪ್ನಿ ನಮ್ಮದು, ಇದರಲ್ಲಿ ಅಭಿನಯಿಸತಕ್ಕಂಥ ಎಲ್ಲ ಕಲಾವಿದರು ನಮ್ಮವರು ಎಂಬ ಭಾವನೆಯಿಂದ ಆ ಸಂಸ್ಥೆ ನಮ್ಮೂರಲ್ಲಿ ಇರುವವರೆಗೂ ತಾವೆಲ್ಲರೂ ತನು ಮನ ಧನದಿಂದ ಸಹಾಯ ಸಹಕಾರ ಮಾಡಿ ಅವ್ರು ಮತ್ತೆ ನಗನಾಗುತ್ತಾ ಮುಂದೆ ತಮ್ಮ ಊರಿಗೆ ಪ್ರಯಾಣ ಹೋಗುವಂತೆ ನಾವೇ ನೀವೆಲ್ಲರೂ ಮಾಡೋಣ ಅಂತೇಳಿ ಹರ್ಷಿ ಒಂದೆರಡು ಮಾತು ಮುಗಿಸ್ತೇನೆ. ಈಗ ಕಂಪನಿಯ ಮಾಲೀಕರು ಮಾತಾಡ್ತಾರೆ.
ಪ್ರಥಮ ಬಾರಿಗೆ ಇದೇ ನಿಮ್ಮ ಇಳಕಲ್ ಮಹಾನಗರಕ್ಕೆ ಗದಗ ಜಿಲ್ಲೆಯ ಗದಗ ತಾಲೂಕಿನ ಕಲ್ಲೂರು ಗ್ರಾಮದ ಈ ಸಂಸ್ಥೆ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಅಂತ 1965ರಲ್ಲೇ ಈ ಪ್ರಾರಂಭ ಆದ ನಮ್ಮ ಸಂಸ್ಥೆ. ಮಹಾನ್ ಕಲಾವಿದರು ನಮ್ಮ ತಂದೆಯವರು ಬಸಪ್ಪ ದಂಡಿನಂತ ಹಿಂದೆ ಗೋಕಾಕ್ ಹಾಗೂ ಹಲವಾರು ಕಂಪನಿ, ಎಲ್ಲ ಕಂಪನಿಯಲ್ಲಿ ದುಡಿದಂಥ ನಮ್ಮ ತಂದೆಯರು ಈ ಸಂಸ್ಥೆ ಕಟ್ಟಿದ್ದಾರೆ. ಅದನ್ನೇ ನಾವು 9 ಮಂದಿ ಅಣ್ಣ ತಮ್ಮರು ರಂಗಭೂಮಿಯನ್ನೇ ನಂಬಿಕೊಂಡು ಹೋಗ್ತಾ ಇದ್ವಿ. ಅದಕ್ಕಾಗಿ ಹಿಂದೆ ನಮ್ಮ ಅಪ್ಪರು ಬಂದಿದ್ದರು, ಅದು ಯಾವ ಕಾಲ ಅಂತ ನಮ್ಗೆ ಗೊತ್ತಿಲ್ಲ. ಈಗ ನಾವು ಕಂಡಂಗೆ ಇತ್ತಾಗ ಒಂದು 25 ವರ್ಷ ಆಯಿತು, ಎಲ್ಲ ಕಲಾವಿದರು ಗೊತ್ತು. ಈ ಸಂಸ್ಥೆದಲ್ಲೂ ಹಳೆ ಕಲಾವಿದರು ಈ ಕಂಪ್ನಿಯಲ್ಲಿ ದುಡಿದವರು ಇದ್ದಾರೆ. ಕಾಶಿಂಬಿ ಅಂತವರು, ಆಮೇಲೆ ಉಮಾರಾಣಿಯವರು ಆಯಿತು, ಇನ್ನು ಹಲವಾರು ಕಲಾವಿದರು ಬಂದಿದ್ದಾರೆ. ಇಳಕಲ್ ಅಂಕರ್ ನಾವು ಬಂದಿದ್ದು ಪ್ರಥಮ ಈ ಸಂಸ್ಥೆ. ಯಾಕಂದರೆ 2-3 ಕ್ಯಾಂಪ್ ನುಕ್ಸಾನ ಆದಕ್ಕೆ ಇಳಕಲ್ ಆಯ್ಕೆ ಮಾಡಿದ್ವಿ. ಯಾಕಂದರೆ ಕಲಾವಿದರಿಗೆ ತವರು ಮನೆ ಇಳಕಲ್. ಯಾವುದೇ ಕಂಪ್ನಿ ಬಂದರೂ ನಾವು ಕೇಳ್ತೀವಿ, ಹಲವಾರು ಕಂಪ್ನಿ ಮಾಲೀಕರುಗಳು ಭಾರಿ ಪ್ರೋತ್ಸಾಹ ಕೊಟ್ರಪ್ಪ, ಚಂದ ನಾಟಕ ನೋಡ್ತಾರೆ ಅನ್ನೋದಕ್ಕಾಗಿ ಇದು ಪ್ರಥಮ ಇಲ್ಲಿ ಚಿಂದೋಡಿ ಅವ್ರ ಥಿಯೇಟ್ರ್ ಇತ್ತು. ಒಂದು 2-3 ತಿಂಗಳು ಚಲೋ ಆಗ್ಬೋದು ಅಂತ ಬಂದಿದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ನಾಳೆ ಪ್ರಾರಂಭ ಇದು 6 ಗಂಟೆಗೆ. ಇದಕ್ಕಾಗಿ ನಮ್ಮ ಸಿದ್ದನಕೋಳ ಅಜ್ಜರು, ಮಹಂತ ಸ್ವಾಮಿಗಳು, ಹಾಗೆ ಇಲ್ಲಿಯ ಕಲಾಪ್ರೇಮಿಗಳಾದಂಥ ಕಲಾವಿದರಿಗೆ ಆಶ್ರಯ ನೀಡುವಂಥ MLA ಸಾಹೇಬರು ಬರ್ತಾ ಇದ್ದಾರೆ. ಮತ್ತು ಹಲವಾರು ಗಣ್ಯ ವ್ಯಕ್ತಿಗಳು ಎಲ್ಲ ಹೇಳಿದ್ವಿ. ಯಾಕಂದರೆ ನಮ್ಮದು ಥಿಯೇಟ್ರು ಬರೋದು ಇಲ್ಲಿ ಮಾಡೋದು ಲೇಟ್ ಆಗಿಬಿಡ್ತು. ಅದಕ್ಕಾಗಿ ನಾಳೆ 6 ಗಂಟೆಗೆ ಒಂದೇ ಶೋ ಮಾಡ್ತಾಯಿದ್ವಿ, ಪ್ರತಿದಿನ 2 ಆಟ. ದಯವಿಟ್ಟು ಕಲಾಭಿಮಾನಿಗಳಿಗೆ ತಾವೆಲ್ಲರೂ ಆಶೀರ್ವಾದ ಮಾಡಿ, ರಂಗ ಕಲೆಯನ್ನು ಉಳಿಸ್ರಿ, ರಂಗಭೂಮಿ ಉಳಿಸ್ರಿ. ಆಮೇಲೆ ವಿಶೇಷವಾಗಿ ನಾವು ಯಾವುದೇ ಊರಿಗೆ ಹೋದ್ರೂ 150, 120 ರೂಪಾಯಿ ಟಿಕೆಟ್ ತಳಗೆ ನಡೆಯೋದಿಲ್ಲ. ಅಂದರೆ ಕಂಪ್ನಿ ಖರ್ಚಿನೇ ಅಷ್ಟಿರ್ತೈತಿ. ಆದರೂ ಈಗ ಮಳೆಗಾಲ, ಬದುಕುವುದು ಕಷ್ಟ ಆಗೈತಿ. ಅದಕ್ಕಾಗಿ ಇಲ್ಲಿ ಪೂರ್ತಿ ರಿಯಾಯಿತಿ ದರ ಮಾಡಿದ್ದೀವಿ. ಉಳ್ಕಿದ ಜನಕ್ಕೆ, ಗಂಡು ಮಕ್ಕಳಂತ ಉಳ್ಕಿದ ಜನಕ್ಕೆ 100 ರೂಪಾಯಿ, ಹೆಣ್ಣು ಮಕ್ಕಳಿಗೆ 50 ರೂಪಾಯಿ. ಯಾಕಂದರೆ ನಮ್ಮ ನಾಡು ತಾಯಿ ನಾಡು ಅಂತಾರೆ. ತಾಯಂದ್ರಿಗೆ 50 ಮಾಡಿಬಿಡೋಣ ಅಂದ್ರೆ ಒಂದು ಸ್ವಲ್ಪ ಜನ ಬಂದರೆ ಅವರಿಂದ ಎಲ್ಲರೂ ಬರ್ತಾರೆ. ಅಂದರೆ ರಂಗಭೂಮಿ ಬರ್ಬರ್ತಾ ಈಗ ಏನಾಗ್ಬಿಟ್ಟದೆ, ನಶಿಸಿ ಹೋಗ್ತೈತಿ. ಒಂದು ಯಾವುದೇ ಊರಿಗೆ ಹೋಗಲಿ, ಎಲ್ಲೋ ಒಂದು ಗ್ರಾಮೀಣದಲ್ಲಿ ರಂಗಭೂಮಿ ಉಳಿಯಾಕ ಹೋಗ್ತೈತಿ. ಈ ಸಿಟಿಲಿ ಈಗ ಮುದ್ದೇಬಿಹಾಳದಿಂದ ಬಂದ್ವಿ ನಾವು, ಒಂದು ತಿಂಗಳಿದ್ರೂ ಕರೆದ್ವಿ, ಏನೂ ಅಲ್ಲಿ ಪ್ರೋತ್ಸಾಹ ಸಿಗಲಿಲ್ಲ, ಜನನೇ ಬರಲಿ. ಒಂದು ಸ್ವಲ್ಪ ಹೆಣ್ಮಕ್ಳೇ ನೋಡಿದ್ರು ನಾಟಕ, 100% ನೋಡಿದರು. ಅದಕ್ಕೆ ನಿಮ್ಮನ್ನೇ ಈ ಸಂಸ್ಥೆ ನಡ್ಕೊಂಡು ಬಂದಿದೆ. ದಯವಿಟ್ಟು ಇಳಕಲ್ ಹಾಗೂ ಸುತ್ತಮುತ್ತಲಿನ ಕಲಾಭಿಮಾನಿಗಳು ದಯವಿಟ್ಟು ರಂಗ ಕಲೆ ಉಳಿಸ್ರಿ, ರಂಗಭೂಮಿ ಉಳಿಸ್ರಿ. ಯಾಕಂದರೆ ಈ ನಾಟಕನೂ ಬಂಗಾರದಂಥ ನಾಟಕ ಇದು. ಈಗ ಕೇಳೋರಿಗೆ ಬಂದರ ನೋಡ ಬಂಗಾರಿ ಅಂತ ಒಂದು ಸಬ್ಜೆಕ್ಟು. ಇದರ ಮಹೇಶ್ ಕಲ್ಲೋಳ್ ಅಂತ ಅದ್ಭುತವಾಗಿ ಬರೆದಾರೆ ಸಾಹಿತ್ಯಬದ್ಧವಾಗಿ. ಆಮೇಲೆ ಇದು ಕಾಲ್ಪನಿಕ ನಾಟಕ ಅಲ್ಲ. ಕಾಲ್ಪನಿಕ ನಾಟಕ ಅಂದರೆ ಹಿಂದೆ ಕವಿಗಳು ನಮ್ಮವ್ರು ಬರೀತಿದ್ರು, ಅಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ. ಇದು ಕರ್ನಾಟಕ ಮಹಾರಾಷ್ಟ್ರ ಬಾಂಡ್ರಲ್ಲಿ, ಅಂದರೆ ಕವಿ ಅಲ್ಲೇ ನಮ್ಮ ಚಿಕ್ಕೋಡಿ ತಾಲೂಕಿನ ಅಲ್ಲೇ ಹೊಳೆ ದಾಟಿದ್ರೆ ಮಹಾರಾಷ್ಟ್ರ, ಈ ಕಡೆ ಕರ್ನಾಟಕ, ಚಿಕ್ಕೋಡಿ ತಾಲೂಕು, ಅಲ್ಲಿ ನಡೆದ ಸತ್ಯ ಘಟನೆ ಈ ನಾಟಕ.
ಇದನ್ನು ಅಲ್ಲೇ ಹೇಳೋರ ಹತ್ರ ತಿಳ್ಕೊಂಡು ಒಳ್ಳೆಯ ಅದ್ಭುತವಾಗಿ ಬರೆದಿದ್ದಾರೆ. ಎಲ್ಲ ಕಡೆ ಮಿನಿಮಮ್ ಒಂದೊಂದು ಊರಲ್ಲಿ 100 200 ಪ್ರಯೋಗ ಆಡಿದ್ವಿ. ಇಲ್ಲೇ ಮೊನ್ನೆ ಮುದ್ದೆ ಬೆಳೆದಾಗ ಅಷ್ಟೇ ಒಂದು 40 ಪ್ರಯೋಗ ಆಡಿದ್ದು ನಮ್ಮ ಇದರಲ್ಲಿ. ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡಿರಿ. ನಾಳೆ ಬರುವ ಎಲ್ಲ ಕಲಾಭಿಮಾನಿಗಳೇ, ನಿಮ್ಮೆಲ್ಲರ ಆಶೀರ್ವಾದ ಕಂಪ್ನಿ ಮೇಲೆ ಅಂತ ಕೇಳ್ತಾ ಇದ್ದೀನಿ. ಜೈ ಹಿಂದ್.
ಎಲ್ಲರೂ ಬಂದು ನೋಡಿ ಆಶೀರ್ವದಿಸಿ. ಬಂದರ ನೋಡ ಬಂಗಾರಿ. ಧನ್ಯವಾದಗಳು.